ವಿಷ್ಣು ಸರ್ ಅವರ ಪ್ರತಿಮೆನ ಒಡೆದಾಕಿರೋದು ಈಗ ಗಮನಕ್ಕೆ ಬಂತು ನನಗೆ ಗೊತ್ತಿರಲಿಲ್ಲ ಆಕ್ಚುಲಿ ಇದ್ರ ಬಗ್ಗೆ ಜಾಸ್ತಿ ಹೇಳಕ್ ಹೋಗಲ್ಲ ಒಡೆದಾಕಿರೋ ಆ ಮಹಾನ್ ಭಾವರಿಗೆ ಒಂದಿಷ್ಟು ವಿಷಯ ಹೇಳಕ್ ಇಷ್ಟಪಡ್ತೀವಿ ವಿಷ್ಣು ಸರ್ ಅವರ ಅಭಿಮಾನಿಯಾಗಿ ದಯವಿಟ್ಟು ಸಿಗಾಕೋಬಿಡಿ ಯಾಕಂದ್ರೆ ಸಿಗಾಕೊಂಡ್ರೆ ನೀವು ಯಾರು ಒಡೆದಿರೋದು ಯಾರು ಅಂತ ಗೊತ್ತಾದ್ರೆ ಅಷ್ಟು ಜನನ ಅಭಿಮಾನಿಗಳನ್ನ ಸಂಪಾದಿಸಿದಾರಲ್ಲ ಅವರು ಅದಕ್ಕಿಂತ ಹೀನಾಯವಕ್ಕಾಗಿ ನಿಮ್ಮನ್ನು ಒಡೆದಾಗ್ತಾರೆ ನಿಮ್ಮ ಉದ್ದೇಶ ಹೊಡೆದಾಕಿರೋ ಉದ್ದೇಶ ಅರ್ಥ ಆಗಲ್ಲ ಅರ್ಥ ಆಗಕ್ಕೂ ಸಾಧ್ಯ ಅಲ್ಲ ಮನುಷ್ಯರಾದವರಿಗೆ ಅರ್ಥ ಆಗಲ್ಲ ಅದು ಸೊ ಈಗ ಎಲ್ಲೇ ಕೂತಿದ್ರು ದಯವಿಟ್ಟು ಸಿಗಾಕೋದಿರೋ ಹಾಗೆ ನೋಡಿ ಯಾಕಂದ್ರೆ ನಿಮ್ಮ ಹೆಸರು ಹೊರಗೆ ಬೇಡಕ್ಕೆ ಹೊಂದಿದ್ದೀನ ಏನ್ ನಡೆಯುತ್ತೆ ಅದನ್ನ ಖಂಡಿತವಾಗ್ಲೂ ಯಾರು ತಡೆಯಕ್ಕಾಗಲ್ಲ ಬಟ್ ನಿಮಗೆ ಮನಸ್ಸು ಬಂತಲ್ಲ ಆ ಮೂರ್ತಿನ ಒಡೆಯಕಿನ ಮುಂಚೆ ಒಂದು ಸಲ ನೀವು ಯೋಚನೆ ಮಾಡಿದ್ರೆ ಗೊತ್ತಾಗಿರೋದು ಒಬ್ಬ ವ್ಯಕ್ತಿಯಾಗಿ ಮನುಷ್ಯನಾಗಿ ಮಾಡೋ ಕೆಲಸನೇ ಅಲ್ಲ ಅದು ಎಂಥವ್ರು ಮಾಡೋದು ಅಂದ್ರೆ ಅದು ಬಾಯಿಂದ ಹೇಳಕ್ ಹೋದ್ರೆ ಸಂಸಾರ ಸ್ಟಾರ್ಟ್ ಆಗುತ್ತೆ ಸಿಗಾಕೊಂದಿರೋ ಹಾಗೆ ನೋಡಿ ನೋಡ್ಕೊಳ್ಳಿ ಹೆಸರು ಗೊತ್ತಾಗಿದ್ದಿನ ದಯವಿಟ್ಟು ದೇಶ ಬಿಟ್ಟು ಓಡಬಿಡಿ ಇದು ನಾನು ನಿಮಗೆ ಕೊಡ್ತಾರೆ ಸರ್ ಆ ಮೂರ್ತಿ ಅದೇನ್ ಬಿಡಿ ಅದ್ರಿ ಅದರ ಅಪ್ಪನಾಗ್ ಇನ್ನೊಂದು ಮೂರ್ತಿ ಕಟ್ತೀವಿ ನಾವು ಅದು ಬೇರೆ ವಿಚಾರ ಸಿಗಾಕೋಬಿಡಿ